ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಬಂಗ್ಲಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂಥ doctor Shri S S Patil, supreme ಕೋರ್ಟ್ನ ಹಿರಿಯ ನ್ಯಾಯವಾದಿ ಮಂಜುನಾಥ್ ಮಾಡ್ಯಾಳ್ ಅವರ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಾತಿಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೇಮಕಾತಿ ಆದೇಶ ಪತ್ರವನ್ನು ಹಸ್ತಾಂತರಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಧಾರವಾಡ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಹಿರಿಯ ಪತ್ರಕರ್ತರು, ಕಿರಿಯ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿ ಮಾರುತಿ ಲಮಾಣಿ, ಧಾರವಾಡ.
ಹೀಗಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ಆ ಸ್ಥಾನವನ್ನು ಅವರಿಗೆ ಬರ್ತೈತೆ ಅಂತೇಳಿ ನಾನು ಗಮನಿಸಿದ್ದೀನಿ. ಹೀಗಾಗಿ ಅಂಥವ್ರ ಶಕ್ತಿ, ಅಂಥವ್ರ ಆಶೀರ್ವಾದ ನಮ್ಮೆಲ್ಲ ಪತ್ರಕರ್ತರ ಸಿಗ್ತಾ ಇರೋದು ನಮ್ಮೆಲ್ಲ ಸೌಭಾಗ್ಯ ಅಂತ ಹೇಳ್ತಾ ಅವ್ರಿಗೆ ಮಾತಾಡಲಿಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಡೋಣ, ಅವರ ಮಾತುಗಳನ್ನು ಕೇಳೋಣ.
ಎಷ್ಟಿದ್ದರೇನು, ಇಲ್ಲದಿದ್ದರೇನು, ದೇವರು ಹಾಜರಾತಿ ಕೂಗಿದ ಮೇಲೆ ಎಲ್ಲವನ್ನೂ ಬಿಟ್ಟು ಎಲ್ಲರನ್ನೂ ಬಿಟ್ಟು ಹೊರಡಲೇಬೇಕು. ಅದಕ್ಕೂ ನೀವು ಹೊರತಲ್ಲ, ನಾನು ಹೊರತಲ್ಲ. ಮುನಿಸೇಕೆ ಮನವೇ, ನಾಲ್ಕು ದಿನದ ಬದುಕೆಂಬ ಈ ಸಂತೆಯಲ್ಲಿ ಎಂಬ ಈ ನಗ್ನ ಸತ್ಯವನ್ನು ನಾವು ನೀವೆಲ್ಲ ಅರಿಬೇಕು. ಅರ್ಥ ಆಗ ಮಾತ್ರ ನಾವು ನಾಲ್ಕು ಒಳ್ಳೆ ಕೆಲಸ ಮಾಡಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ತಮಗೆ ಗಮನ ತರ್ತಾ ಇದ್ದೀವಿ. ಪ್ರತಿಯೊಂದು ಹೋರಾಟದ ಹಿನ್ನೆಲೆಯಲ್ಲಿ ಹೋರಾಟವೆಂಬ ಸಾಗರಕ್ಕೆ ಸಾವಿರಾರು ನದಿಗಳು ಯಾವ ರೀತಿ ಸೇರ್ಪಡೆ ಆಗ್ತಾವೋ ಅದೇ ರೀತಿಯಾಗಿ ನಮ್ಮ ಪತ್ರಕರ್ತರ ಸಂಘಟನೆಯಲ್ಲಿ ಕೂಡ ಅನೇಕ ಸಂಘಟನೆಗಳಿದಾವೆ. ಬಟ್ ಎಲ್ಲರ ಉದ್ದೇಶ ಒಂದೇ, ಪತ್ರಕರ್ತರ ಹಿತ ಕಾಯೋದು, ಅವರಿಗೆ ಮೂಲಭೂತ ಕೊಡಿಸೋದು, ಅವ್ರಿಗೆ ಎಲ್ಲಿಯಾದ್ರೂ ಧಕ್ಕೆ ಆಯ್ತಂದ್ರೆ, ಅವ್ರ ಗೌರವಕ್ಕೆ ತೊಂದರೆ ಆಯ್ತಂದ್ರೆ ಅದನ್ನ ನಿಂತು ಎದ್ ನಿಂತು ಹೋರಾಟ ಮಾಡೋದು ಅಂತ ಒಂದು ಒಂದು ಧ್ಯೇಯ. ಸಂಘ ಬಿಟ್ರೆ ಬೇರೆ ಸಂಘ ಬೆಳಿಬಾರ್ದು. ನಾವೊಂದೇ, ನಾವೇನ್ ಇನ್ನೊಬ್ರ ಹತ್ರ ಚಂದ ತಗೊಂತೀವಿ, ಇನ್ನೊಂದ್ ಕಡೆ ಹೊಟ್ಟೆಗೆ ಹೊಡ್ಕೊಳ್ತೀವಿ, ಇನ್ನೊಬ್ರು ಪಾಲು ಕೇಳಬಾರ್ದು. ನಾವ್ ಒಂದೇ ಕಾರ್ಯಕ್ರಮ ಮಾಡ್ಬೇಕನ್ನೋ ದೃಷ್ಟಿಯಲ್ಲಿ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಾಜ್ಯಾದ್ಯಂತ ಹೊರಟಂತ ಸಂದರ್ಭದಲ್ಲಿ ಅವ್ರಿಗೆ ಎದುರಿಸುವಂತ ಶಕ್ತಿ ಯಾವ ಸಂಘಟನೆಗೂ ರಾಜ್ಯದಲ್ಲಿ ಇಲ್ಲ. ರಾಜ್ಯದಲ್ಲಿ ಮೂವತ್ತಕ್ಕೂ ಮೇಲ್ಪಟ್ಟ ಸಂಘಗಳಿದಾವೆ, ಬಟ್ ಕಾಟಾಚಾರಕ್ಕಿದಾವೆ. ಯಾವ ಸಂಘಟನೆಗಳಿಗೆ ಓಪನ್ ಆಗಿ ಇವತ್ತು ಹೇಳ್ತಾ ಇದ್ದೀನಿ, ನೂರ್ ಜನರ ಮೇಲೆ ಇವತ್ತಿಗೂ ರಾಜ್ಯದಲ್ಲಿ ಉದಯ ಆಗಿರಂತ ಮೂವತ್ತು ಸಂಘಟನೆ ಮೇಲ್ಪಟ್ಟು ನೂರ್ ಜನ ಮೇಲ್ಪಟ್ಟು ಯಾರಿಗೂ ಅವ್ರಿಗೆ ಸದಸ್ಯತ್ವ ಆಗಿಲ್ಲ. ಅವರಲ್ಲಿ ಏನಪ್ಪಾ ಅಂತಂದ್ರೆ ಧೈರ್ಯ ತುಂಬಂತ ಶಕ್ತಿ ಇರ್ಬೋದು, ಎದೆಗೊಟ್ಟು ನಿಲ್ಲಂತ ಶಕ್ತಿ ಅವರಲ್ಲಿ ಇಲ್ಲ. ಆ ಒಂದು ಕಾರಣಕ್ಕೆ ಹೋಗಿಲ್ಲ ಯಾರು.
ಇವತ್ತು ಧ್ವನಿಗೆ ಯಾಕೆ ಬರ್ತಾ ಇದಾರಪ್ಪ ಅಂತಂದ್ರೆ, ಈ ರೀತಿ ಸುನಾಮಿ ರೀತಿ ಪ್ರತಿಯೊಂದು ಹಂತಕ್ಕೂ ಪ್ರತಿಯೊಂದು ಪತ್ರಕರ್ತರಿಂದ ಇವತ್ತು ನಾವು ನಿಂತಿದ್ದೀವಿ. ನನ್ನ ಸಂಘಟನೆನೇ ಮುಖ್ಯ ಅಲ್ಲ ನನಗೆ. ಯಾವುದೇ ಪತ್ರಕರ್ತರು ತೊಂದರೆ ಆಯ್ತಂದ್ರು ಅಲ್ಲಿ ಧ್ವನಿ ದೊಡ್ಡ ಮಟ್ಟದ ಧ್ವನಿಯಾಗಿ ಹೊರಡ್ತಾ ಇದೆ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಸಂವಿಧಾನ ಶಿಲ್ಪಿ doctor B R Ambedkar sir ಅವರು ಧ್ವನಿ ಇಲ್ಲದಂತ ಸಮಯದಲ್ಲಿ ಮೂಕ ಧ್ವನಿ ಪತ್ರಿಕೆ ಮುಖಾಂತರ ಧ್ವನಿಯಾಗಿ ಆ ರೀತಿ ಸಂಘಟಿಸ್ತಾ ಒಂದು ಉನ್ನತವಾದಂತ ಒಂದು ಸ್ಥಾನಕ್ಕೆ ಬಂದ ನಂತರ ಪ್ರಬುದ್ಧ ಭಾರತ ಅಂತ ಒಂದು ಪತ್ರಿಕೆ ಶುರು ಮಾಡಿದ್ರು.